ನಮಸ್ಕಾರ ಆರಾಮಿದ್ರಿ ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು ಭಾಳ ವರ್ಷ ಆಯಿತು ನಿಜವಾಗ್ಲು ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲ ನೋಡಿ ಇವತ್ತು ಕಾಟೇರ ಟ್ರೈಲರ್ ರಿಲೀಸ್ ಆಗಿದೆ ಫಸ್ಟು ನಾನು ಸಿ ಎಂ ಸಾಹೇಬ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಆ್ಯಂಡ್ ಏನು ಹೇಳೋದು ತುಂಬ ತುಂಬ ಖುಷಿಯಲ್ಲಿದ್ದೀನಿ ನನಗೆ ತುಂಬ ಖುಷಿಯಾಗಿದೆ ಆಮೇಲೆ ನಾನು ಇಲ್ಲಿ ಹುಬ್ಳಿಯಲ್ಲಿ ಒಂದು ಹಕ್ಕಾಗಿ ಕೇಳ್ತಾ ಇದ್ದೀನಿ ನಮ್ಮ ಮಗ ನನ್ನ ಮಗಳು ಕನ್ನಡ ಇಂಡಸ್ಟ್ರಿಗೆ ರಾಕ್ಲೆಂಡ್ ಪ್ರೊಡಕ್ಷನಲ್ಲಿ ತರುಣ್ ಸರ್ ಡೈರಕ್ಷನಲ್ಲಿ ಮೇಯ್ನಾಗಿ ನಿಮ್ಮ ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಅವ್ರ ಜೊತೆಯಲ್ಲಿ ಅಭಿನಯಿಸ್ತಾ ಇರೋದು ನೀವೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಪ್ರೀತಿ ಇರಬೇಕು ನೀವು ನನಗೆ ಆಶೀರ್ವಾದ ಪ್ರೀತಿ ಕೊಟ್ಟು ಈ ಸ್ಥಾನದಲ್ಲಿ ನಿಲ್ಲಿಸಿದ್ದೀರ ಹಾಗೆ ನೀವೆಲ್ಲರೂ ನನ್ನ ಮಗಳಿಗೆ ನನಗಿಂತ ಹೆಚ್ಚಾಗಿ ನೀವು ಬೆಳೆಸ್ಬೇಕು ಅದಕ್ಕೆ ನೀವು ಕಾಟಿರೋ ಚಿತ್ರ ಪ್ರತಿಯೊಬ್ಬರು ಪ್ರತಿ ಹೆಣ್ಣು ಪ್ರತಿ ಹೆಂಗಸು ಪ್ರತಿ ಮಕ್ಕಳು ಎಲ್ಲರೂ ಪಿಚ್ಚರ್ ನೋಡಬೇಕು ಗೆಲ್ಲಿಸ್ಬೇಕು ನಮ್ಮ ಕನ್ನಡನ ಗಳಿಸ್ಬೇಕು ಈ ಪಿಚ್ಚರ್ ದೊಡ್ಡ ಸಕ್ಸಸ್ ಮಾಡಬೇಕು ಈ ಪಿಚ್ಚರ್ ದೊಡ್ಡ ಸಕ್ಸಸ್ ಆಗುತ್ತೆ ಯಾಕಂದರೆ ಈ ಪಿಚ್ಚರಲ್ಲಿ ಅಂಥ ಒಂದು ಕಥೆ ಇದೆ ಅಂಥ ಒಂದು ಸೀನ್ಗಳಿದೆ ಇನ್ನೊಂದು ಹೇಳ್ತೀನಿ ನಾನು ಫಸ್ಟ್ ಟೈಮ್ ದರ್ಶನ್ ಸರ್ ಅವ್ರನ್ನ ಒಂದು ಟೋಟಲಿ ಡಿಫ್ರೆಂಟ್ ರೋಲಲ್ಲಿ ನೋಡಿದ್ದೀನಿ ಡಿಫ್ರೆಂಟ್ ಕ್ಯಾರೆಕ್ಟರ್ ನೋಡಿದ್ದೀನಿ ಡಿಫ್ರೆಂಟ್ ಕೆಟಬಲ್ ನೋಡಿದ್ದೀನಿ ಕೆಲವು ಸೀನಲ್ಲಿ ನನ್ನ ಕಣ್ಣಲ್ಲಿ ನನಗೆ ಗೊತ್ತಿಲ್ಲದೆ ನೀರು ಬಂದಿದೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಓ ಮೈ ಗಾಡ್ ಹ್ಯಾಟ್ಸ್ ಆಫ್ ಹ್ಯಾಟ್ಸ್ ಆಫ್ ದೂ ನಿಜವ್ರು ಹೇಳ್ತಾ ಇದ್ದೀನಿ ಪ್ರತಿಯೊಂದು ಸೀನಲ್ಲಿ ಆಮೇಲೆ ಒಂದು ಕೆಲವು ಮಾ ಸೀನ್ಗಳಿದೆ ಅಷ್ಟೇ ಈ ಪಿಕ್ಚರಲ್ಲಿ ಆಮೇಲೆ ಇನ್ನೊಂದು ಬಿಗಿನಿಂಗ್ ಇಂಟ್ರಡಕ್ಷನಲ್ಲಿ ನೀವೆಲ್ಲರೂ ಸೀಟಿ ಹೊಡಿತೀರೋ ಇಲ್ಲ ಕ್ಲ್ಯಾಪ್ ಹೊಡಿತಿರೋ ಇಲ್ಲ ಚೇರ್ ಮೇಲೆ ಎದ್ದು ಕುಣಿತಿರೋ ಇಲ್ಲ ಇಲ್ಲ ಎಲ್ಲರೂ ಶಾಕಾಗಿ ಸೈಲೆಂಟಾಗಿ ನೋಡ್ತಿರೋ ಹ್ಯಾಟ್ಸ್ ಆಫ್ ಫಾರ್ ತರುಣ್ ಸರ್ ನಿಜವ್ರು ಪ್ರತಿಯೊಂದು ಸೀನು ಪ್ರತಿಯೊಂದು ಸನ್ನಿವೇಶನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಕೆಲಸ ಮಾಡ್ತಾಯಿದ್ರು ನಾನು ಕೂತ್ಕೊಂಡು ಫುಲ್ ಎಲ್ಲರೂ ಕೆಲಸ ಮಾಡ್ತೀನಿ ನೋಡ್ತಾ ಇದ್ದೆ ಶೂಟಿಂಗ್ ಅಲ್ಲಿ ಆಮೇಲೆ ಚೆನ್ನಾಗಿ ಊಟ ಮಾಡ್ತಾಯಿದ್ದೆ ದರ್ಶನ್ ಸರ್ ಒಂದು ದಿವಸ ಅಲ್ಲ ಎರಡು ದಿವಸ ಅಲ್ಲ ಪ್ರತಿ ದಿವ್ಸ ಒಂದು ಹಬ್ಬನೇ ಊಟದ ಹಬ್ಬ ಊಟದ ಹಬ್ಬ ನಿಜವ್ರು ತುಂಬ ಖುಷಿ ಆಗುತ್ತೆ ನಿಜವ್ರು ನನ್ನ ಮಗಳು ಇಂಥ ಒಂದು ಅಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬ ಗೌರವ ಅನಿಸ್ತಾ ಇದೆ ಐ ಆಮ್ ರಿಯಲಿ ಪ್ರೌಡ್ ಹಾಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ರಾಕ್ಲೇನ್ ಸರ್ ಅಯ್ಯೋ ಥ್ಯಾಂಕ್ ಯು ಸೋ ಮಚ್ ನಾನು ಒಂದು ಫೋನ್ ಮಾಡಿದೆ ಅವ್ರಿಗೆ ಅವ್ರು ಇಲ್ಲಿ ಬಂದು ನಿಲ್ಲಿಸಿದ್ದಾರೆ ಥ್ಯಾಂಕ್ ಯು ಹಾಗೆ ತರುಣ್ ಸಾರು ನಿಜವಾಗ್ಲೂ ದ ನೋ ವಾಚ್ ನೀವು ಪಿಕ್ಚರ್ ನೋಡಲೇಬೇಕು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು ಡೈರೆಕ್ಷನಲ್ಲಿ ಅವ್ಳು ಬರ್ತಿರೋದು ರಿಯಲಿ ಹ್ಯಾಚ್ ಆಫ್ ಆಮೇಲೆ ಇವ್ರ ಜೊತೇಲಿ ಎಲ್ಲ ಕೋ ಸ್ಟಾರ್ಸ್ ಈಗ ವಿನೋದ್ ಅಲ್ವಾ ಆಗಲಿ ಶ್ರುತಿ ಅವರಾಗಲಿ ಇಲ್ಲ ಗೋವಿಂದ ಆಗಲಿ ಇಲ್ಲ ಅವಿನಾಶ್ ಅವರು ಆಮೇಲೆ ಮೇಯ್ನ್ಲಿ ಜಗಪತ್ ಬಾಬು ಅವರು ನಿಜವಾಗ್ಲೂ ಎಕ್ಸ್ಟ್ರಾರ್ನರಿ ಆಗಿದೆ ಅವರೆಲ್ಲರ ಮಧ್ಯದಲ್ಲಿ ಇವಳು ಆ್ಯಕ್ಟ್ ಮಾಡ್ತಾ ಇರೋದು ಇವ್ಳು ಕ್ಯಾರೆಕ್ಟ್ರು ಅಯ್ಯೋ ತುಂಬಾ ಅಂದ್ರೆ ಆಶ್ಚರ್ಯ ಆಗುತ್ತೆ ಅಷ್ಟು ಚೆನ್ನಾಗಿ ನನಗೆ ತುಂಬ ಭಯ ಇತ್ತು ಹೆಂಗ್ ಮಾಡ್ತಲ್ಲ ಅಂತ ಬಟ್ ಅಲ್ಲಿ ನೋಡಿ ಒಂದ್ಸಗ ಅಷ್ಟೇ ಬ್ಲಡ್ ಇದೆ ಮ್ಯಾಮ್ ಅಲ್ಲಿ ಇದೆ ಮ್ಯಾಮ್ ಪರ್ಫಾರ್ಮೆನ್ಸು ನಿಜ ನೀವೆಲ್ಲರೂ ನೋಡಬೇಕು ತುಂಬಾ ತುಂಬಾ ಚೆನ್ನಾಗಿದೆ ಪಿಕ್ಚರು ಥ್ಯಾಂಕ್ ಯು ಮ್ಯಾಮ್ ನೀವೆಲ್ಲರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಿದ್ರಿ ಈಗ ತಾಯಿ ಅಲ್ಲ ಅಮ್ಮನಾಗಿ ಅಲ್ಲ ಮಾಲಾಶ್ರೀ ಮೇಡಮ್ ದ ಲೇಡೀಸ್ ಸೂಪರ್ ಸ್ಟಾರ್ ಆಗಿ ಹೇಳೋದಾದ್ರೆ ಹೊಸ ಹೀರೋಯಿನ್ ಪರ್ಫಾರ್ಮೆನ್ಸ್ ಹೆಂಗಿದೆ ಮ್ಯಾಮ್ ನಿಜವಾಗ್ಲು ಹೇಳಬೇಕು ಅಂದ್ರೆ ಹೊಸ ಪಿಚ್ಚರ್ ತರ ಅನಿಸ್ತಲ್ಲ ಮೊದಲನೇ ಪಿಚ್ಚರ್ ಥರ ಅನ್ಸುತ್ತೆ ನಿಜವಾಗ್ಲು ನನ್ಗ ಅನ್ಸುತ್ತೆ ಅವ್ಳ ತಾಯಿ ಹೆಸರನ್ನ ಬರ್ತಿರ್ತೀನಿ ಹೆಮ್ಮೆ ಅನಿಸ್ತಾಯಿದೆ ಹೆಮ್ಮೆ ಅನಿಸ್ತಾ ಇದೆ ನಿಜವಾಗ್ಲೂ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಆ ಹೆಮ್ಮೆ ಆ ಅಭಿಮಾನ ನಿಮ್ಮ ಕಣ್ಣುಗಳಲ್ಲಿ ನಮಗೆ ಕಾಣ್ತಾ ಇದೆ